ಓಕೆ, ಸೊ ನೋಡಿ ಇದೆ ಫಾಲ್ಸ್. ಹಾಂ, ಎತ್ಲೆ ಎಸ. ಸೊ ಇವತ್ತು ಡೇಟು, ಬಾಯ್ಸ್ ಎಲ್ಲ ಫುಲ್ಲು ರೆಡಿ ನೋಡಿ. ಝೀಲ್ ಝೀಲ್ ಅಲ್ಲಿ ನಮ್ಮ ಸಂತು, ಅಮಿತು, ಅಲ್ಲಿ ನಮ್ಮ ಶೆಟ್ಟಿ. ಶೆಟ್ಟಿ ಆಯನ್ನು. ಓಕೆ, ಸೊ ಇವತ್ತು ಎಲ್ಲಪ್ಪ ಪ್ಲಾನು? ದೇವಸ್ಥಾನ ಯಾವುದೋ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಹಾಂ,
ಇವತ್ತು ಅಲ್ಲ ಅಲ್ಲ, ಫಸ್ಟ್ ಇವಾಗ ಅಲ್ಲಲ್ಲ, ಫಸ್ಟು ತಿಂಗಳ ಮಕ್ಕಿ.
ತಿಂಗಳ ಮಕ್ಕಿ ಅಂತೆ. ಸೊ ಎಲ್ಲ ಇವಂದೇ ಪ್ಲ್ಯಾನ್ ಇರೋದು, ನೋಡ್ಕೊಂಬಿಡಿ ಅವನ್ನ. ಸೊ ಹೆವಿ off-road ಅಂತಂದರು. ನಾನು ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ, ಟ್ರೈ ಮಾಡೋಣ. ತುಂಬ ದಿನ ಆಯ್ತು off-road ಮಾಡಿ.
Radhe.
Radhe Radhe Radhe, ಜೀನೇನಲ್ಲ ಆಮೇಲೆ ಕನಸು ಅಲ್ಲ. ಸೊ ಬನ್ನಿ ಹೊರಡೋಣ. ಓಕೆ, ಸೊ ಇವಾಗ ಎಲ್ಲ ಹೊರಟಿದ್ದೀವಿ. ಸೊ ನಮ್ಮ ವೀಕೆದ್ ಮಾತ್ರ ಟ್ರ್ಯಾಂಪ್ ಇಲ್ಲೇ ನಿಂತಿರುತ್ತೆ. ಎಲ್ಲ ಅವರಿಬ್ರು ಹೊಟ್ರಾ?
ಆ ವಾಟ್ರು
ಸೊ ಈಗ ಒಂದು ಒಳ್ಳೆ off-road ಎಕ್ಸ್ಪೀರಿಯನ್ಸ್ ನೋಡ್ತೀರಾ. ಸೊ ಮಧ್ಯ ನಾಷ್ಟ ಗಿಷ್ಟ ಮುಗಿಸ್ಕೊಂಡು ನಾವು ಡೈರೆಕ್ಟು ಅಲ್ಲೇ ಹೋಗ್ತೀವಿ. ಸೊ ಅಲ್ಲಿಂದನೇ ವಿಡಿಯೋ ಆನ್ ಮಾಡ್ತೀನಿ.
ಅಲ್ಲ ಅಂದ್ಬಿಟ್ಟು ನಾನು ಗೋಲ್ಡನ್ ಅನ್ನ ಫುಲ್ ಓವರ್ ಹಾಕೋಬಿಟ್ಟವ್ರೆ.
ಇಲ್ಲ, ನೆನೆನ ಅಂತಲೇ ಹಾಕೊಂಡಿದ್ದು, ಅಂದರೆ ಚಳಿಗಿರ್ಲಿ ಅಂತ ಹಾಕೊಂಬಂದೆ, ಬಟ್ ಮಳೆ ಬಂದ್ಬಿಡ್ತು. ಓಕೆ, ಸೊ ಇಲ್ಲಿಂದ ಆಲ್ಮೋಸ್ಟ್ ಇಲ್ಲಿಂದ ಸ್ಟಾರ್ಟ್ off-road
ಹಾಂ, ಇಲ್ಲ ಸರ್,
ಸ್ಟಾರ್ಟ್ ಅಂದ ತಕ್ಷಣ ಬೇಡ ಬೇಡ ಅಂತ ಇದ್ದೀನಿ,
ಹುಷಾರು ಅಂತ ಅಷ್ಟೇ.
ಹುಷಾರು ಅಂತ.
ಮಳೆ ಬೇಕಲ್ಲ.
ಇಲ್ಲಿಂದ off-road ಸ್ಟಾರ್ಟ್. ಓಹೋಹೋ, ಇಲ್ಲಿ ನೋಡಿ ಹೆಂಗಿದೆ. ಸೊ ಲೆನ್ಸು ಅವಾಗವಾಗ ನೀರು ತುಂಬ್ಕೊಂಬಿಟ್ಟಿರುತ್ತೆ, ಆದಾಗೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಮ್ಮ ವೀಕೆಗೆ ಯಾವುದೋ ಒಂದು ಅವರೇ ಇಲ್ಲಿ ಲೋಕಲ್ ಇದ್ದಾರಲ್ಲ, ಅವರೇ ಒಂದು ಗಾಡಿ ತಂದು ಕೊಟ್ಟಿದ್ದಾರೆ. ಯಾವುದೋ MS registration, ಯಾವುದದು ಹಿಮಾಲಯನ್. ಹಾಂ, ದಟ್ಟ ಅರಣ್ಯ, Agumbe, the Cherrapunji of south. ಓ, ಸಿಕ್ಕಾಪಟ್ಟೆ ಜಾರುತ್ತೆ. ಹಿಂಗೆ ಕಲ್ಗಳಿದ್ರೆ ಓಕೆ. ಓಹೋ, ಎಲ್ಲ ಎಕ್ಸ್ಪಲ್ಸು ಹಿಮಾಲಯನೇ ಬೆಸ್ಟು. ಡಾಮಿಲೆಲ್ಲ ಬರೋದು ಕಷ್ಟ. ಒಂದು heavy weight, off road tyres ಇರೋದಕ್ಕೆ ಸರಿ ಹೋಯ್ತು ನಂದು.
ಎಲ್ಲ ಲೋಕಲೈಟ್ಸ್ ಇದ್ರೇ ಗೊತ್ತಾಗೋದು ಯಾರಿಗೂ. ಓಹೋ, ಹತ್ತದೇನೋ ಈಸಿಯಾಗಿ ಹತ್ಬಿಡ್ಬೋದು, ಇಳಿಯೋದೇ ಇರೋದು ಇಲ್ಲೆಲ್ಲ. ಬಾ ಬಾ ನೋಡಿ. ಹಾಂ, ಹಿಮಾಲಯನವ್ರ ಥರ ಹೋಗೋಕ್ಕಾಗಲ್ಲ, ನಮ್ಮ ಥರ ಹೋಗೋಣ.
ಏನ್ ಸಕ್ಕದಾಗಿ ಬಂದಿದ್ದಾರೆ ಇಲ್ಲಿವರೆಗೂ ಅಂದ್ರೆ
ಫಾಲ್ಸಿಗೆ ಹೋಗಿ ಬರೋ, ಅಲ್ಲಿ ಹೋಗಿ ಬಂದ ತಕ್ಷಣ ಸಾಕಾಗಿರುತ್ತೆ.
ಹೌದಾ? ಯಾಕೆ ಬಂತ ನೀಟಾಗಿ?
ಸಕ್ಕದಾಗಿದೆ ಅಲ್ಲ?
ಇವಾಗನೇ ಹೋಗಿ
ಸೂಪರ್, ವಾ ಸೂಪರ್.
ನನ್ಗೆ ಖುಷಿ ಆಗ್ತಾ ಇರೋದು ಏನ್ ಗೊತ್ತಾ, ಎಕ್ಸ್ಪಲ್ಸ್ ಹೆಂಗ್ ಹತ್ತಾ ಇದೆ, ಡಬಲ್ಸ್ ಹಾಕೊಂಡು ಇಬ್ರು ಜಡಿತಾವ್ರೆ.
ಏ ಎಕ್ಸ್ಪೋಸ್ ಅದಕ್ಕೆ ಮಾಡಿರೋದು ಅದು ಗಾಡಿ. ಈಗ ಹತ್ತೋದಲ್ಲ, ಇಳಿಯೋದಿರೋದು.
ಅಗ್ರಜ ಇಳಿಸ್ಲಿಕ್ಕೆ ಸುಲಭ ಆಗುತ್ತೆ,
ಅದು ಇಲ್ಲಿ ಒಂದು ಹತ್ತಿಸುದಿರುದು.
ಹಾಂ ಹಾಂ, ಇಳಿ ಇದು ಓಕೆ, ಆದರೂ ಸ್ವಲ್ಪ ಇದಾದರೆ ಕಷ್ಟ.
ಇಳಿಸ್ಲಿಕ್ಕೆ ಸುಲಭ ಇದೆ. ನಂಗೆ ಎರಡು ಪಾಯಿಂಟಲ್ಲಿ ಇದು ಅದೇ ಸ್ಟಕ್ ಆಗಿತ್ತು.
ಹೌದು, ಇಳಿಯೋವಾಗ ಹತ್ತವಾಗ ಹತ್ತು.
ಹತ್ತುವಾಗ ಇಳಿಸುವಾಗ ಅಷ್ಟು ಈಸಿ.
ಅದಕ್ಕೆ ಹೇಳಿದ ಆ ಎರಡು ಪಾಯಿಂಟ್ ಮಾತ್ರ ಜಾಗ್ರತೆ ಹಿಡ್ಕೊಂಡ್ರೆ.
ಹಾಂ,
2-3 ಪಾಯಿಂಟ್ ಇತ್ತು ಅಲ್ಲಿ.
ಅಲ್ಲ, ಈ ಥರ ಕಲ್ಲಿದ್ದರೆ ಓಕೆ, ಸ್ವಲ್ಪ
ಹಾ, ಇಲ್ಲ ಅಲ್ಲಿ ಫುಲ್ಲು ಇದಿದೆ,
ಕೊಚ್ಚೆ ಇದೆಯಾ?
ಹಾ.
ಕೊಚ್ಚೆ ಇಲ್ಲ, ಲೈನ್ ಈ ಕೂದ್ಲಿಲ್ಲದ ಮಂಡೆ
ಹಾಂ ಹಾಂ, ಹೆಲ್ಮೆಟ್ ಹಾಕೊಂಬಿಡ, ತಲೆ ನಿಂತೋದಿಲ್ಲ ಅಂದರೆ. ಏನಿದು ಜಾಗ ವಾಟರ್ ಫಾಲ್ಸ್ ನೋಡೋಕ್ಕ? ಹಾಂ
ಎಲ್ಲ ಬನ್ನಿ. ಇದು ಮನೆಗೆ ತಗೊಂಡು ಹೋಗುವಂತ ನೀರು. ಹಾ, ಪೈಪಿಂಗ್. ಕರೆಂಟ್ ಬೇಡ, ಪವರ್ ಬೇಡ, ಸ್ಪ್ರಿಂಕ್ಲರ್ ರನ್ ಆಗ್ತದೆ.
ಹಾಂ, ಬಾ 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 ಬಾ. ಹಾಂ, ಇಂಥ ಜಾಗ ಎಲ್ಲ ಬರಬೇಕು ಅಂತಂದರೆ ಹಿಂಗೆ ಬರಬೇಕು.
ಫೋನ್ ಇವರದ್ ಕೋನು.
ಓಕೆ, ಸೊ ನೋಡಿ, ಇದೇ ಫಾಲ್ಸ್. ಇದೇನೆ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಬಂದ್ರಿ ಸಾಕಾದ ಕಾಣಿಸ್ತಾ ಇದೆ ಫಾಲ್ಸ್ ಮಾತ್ರ. ಇದು ಬೇರೆ ವ್ಯೂ ಪಾಯಿಂಟ್ ಇಲ್ವಾ
ಬೇರೆ ವ್ಯೂ ಪಾಯಿಂಟ್ ಅಂದ್ರೆ ಕೆಳಗಡೆ ಅಂದ್ರೆ
ಕೆಳಗಡೆಯಿಂದ? ಹಾಂ. ಹ್ಞೂ. ಏ ಹುಷಾರ. ಓ ಒಳಗಡೆ ಬಂತು, ಶೂ ಒಳಗಡೆ, ಶೂ ಒಳಗಡೆ.
ಅದಕ್ಕಾದ್ರೂ ಒಂದು ಇದಾಯ್ತು. Blood donation camp.
ಎತ್ಬೇಡಿ ಎತ್ಬೇಡಿ, ಎಂಜಾಯ್ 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 enjoy.
ಬ್ರೋ ಬ್ರೋ ಎಲ್ಲ ಸೈಡಲ್ಲೇ ಇರಿ, ಲೈನಾಗಿ ಹಿಂಗಿರಿ, ಮುಂದೆ ಆ ಕಡೆ ಈ ಕಡೆ ಬರ್ಬೇಡಿ.
ಏ ಅವನ ಅಜ್ಜಿ ಅದು ಇದೇ ಐತಲ್ಲ ಕಣ, ಹೊಡಿಯೋದನ್ನ ಕಡ್ಡಿಲಿ ಕಡ್ಡಿಲಿ ಎತ್ತ.
ಅದನ್ನಲ್ಲ ಇದಕ್ಕೆ ಹಚ್ಬೇಕು. ಈಗ ಹಚ್ಬೇಕು.
ಹಾಂ,
ಅಣ್ಣ ಇರಿ, ಸೈಡ್ಗೆ ಹಾಕಿ.
ಓ ಮಸ್ತು off-roading. ಏನಂದರೆ ಜಿಗಣೆ ಕಾಟ, ಬಟ್ ಜಾಸ್ತಿ ಹತ್ತಿಲ್ಲ ಅಂದರೆ ಓಕೆ. ಒಂದೋ ಎರಡು ಹತ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ, ಬಟ್ ಜಾಸ್ತಿ ಹತ್ತಬಾರ್ದು ಅಷ್ಟೇ. ಬರಲಿ ತಡೀರಿ ಅವರು. ಹೋಗೋಣ, ಇನ್ನೊಂದೈತೆ. ಓಹ್, ಮರ ಬಿದ್ದುಬಿಟ್ಟಿದೆ ಇಲ್ಲಿ. ಓ ಡೆನ್ಸ್ ಜಂಗಲ್. ನಿಜವಲ್ಲೂ ಈ ಟೈಮಲ್ಲಿ ಎಕ್ಸ್ಪಲ್ಸ್ ಅಥವಾ ಹಿಮಾಲಯನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು. ಹಂಗಂತ ಏನು ರಾಧೆಯಲ್ಲಿ ಮಾಡೋಕ್ಕಾಗ್ತಲ್ಲ ಅಂತೇನಿಲ್ಲ, ಮಾಡ್ಬೋದು. ಬಟ್ ಅದರಲ್ಲಿ ಇದ್ದಿದ್ರೆ ಅದು ಬೇರೆ ಲೆವೆಲ್ಲು. ಹೇ ಸಾಕಾದಾಗಿದೆ. ಈಗೆಲ್ಲ ಹತ್ತೋದೇನೋ ಝೀ ಅಂತ ಹತ್ಸ್ಬಿಡ್ಬೋದು, ಇಳಿಸೋದೇ ಇರೋದು ಮಜಾ. ಒಂದೇ ಕಡೆ ನಿಂತ್ಕೊಂಡ್ರೆ ಜಿಗಣೆಗಳು ಹತ್ಕೊಂಡ್ಬಿಡ್ತಾವೆ ಬೇಗ ಬೇಗ. ಮೂವಿಂಗಲ್ಲಿರಬೇಕು. ಈ ಮರದ ಮೇಲೆ ಇನ್ನೂ ಇರ್ತವೆ, ಎಲೆಗಳ ಮೇಲೆ ಪಟ್ ಪಟ್ ಅಂತ ಬಿದ್ದು ಬಿಡ್ತವೆ. ಓ, ಇದೊಂದು ಸ್ವಲ್ಪ ಕೊಚ್ಚೆ. ಓ, ಈ ಡೌನೇ ಕಷ್ಟ ಸ್ವಲ್ಪ, ಹೆವಿ ಜಾರ್ತೈತೆ. ಹೋಗ್ಬೋದು ಆರಾಮಾಗಿ, ಸ್ಟ್ರೈಟ್ ಇರ್ಬೇಕಷ್ಟೇ ವೀಲ್. ಹಾಂ, ಹೋಗ್ಬೋದು. ಓ, ಇಲ್ಲಿ ಹೆವಿ, ಅದು ಕಲ್ಲಿದ್ರೆ ಒಂಥರ, ಇದು ಫುಲ್ಲು ಮಣ್ಣು, ಶೂವನ್ನು ಜಾರ್ತದೆ. ಕಾಲು ಇಟ್ಕೊಂಡು ಸಪೋರ್ಟ್ ತೊಗೊಳೋಣ ಅಂದರೆ.
ಹಾಂ ಬಾ, ಇಲ್ಲೆಲ್ಲ ಫುಲ್ಲು ಕೊಚ್ಚೆ, ಮಸ್ತ್ ನುಗ್ಗುತ್ತಲ್ಲ ಗಾಡಿ.
ಒಳ್ಳೆ ಟಾಪ್.
ಇವ್ರು ನೋಡಿ ಪಾಪ ಫುಲ್ಲು ಕೊಚ್ಚೆ.
ಅದು ಅವ್ರದ್ದು 180 ಸೆಕ್ಷನ್.
ಓ ಟೇಲ್ ಟೈಡಿ ಇಲ್ವಲ್ಲ, ಟೇಲ್ ಟೈಡಿ ಇದ್ದಿದ್ರೆ ಸಿಡಿತಾ ಇರಲಿಲ್ಲ.
ತೆಗ್ದಿದ್ದದು ಎಲ್ಲಿದು ನಮ್ದು ರೋಡಿಗೆ ವಾಪಸ್
ಅಲ್ಲ ನೋಡಿ, ಅಲ್ಲ ಜಿಗಣೆ ಜಿಗಣೆ ನೋಡಿ.
ಇತ್ತಾ ನೋಡು, ಇಲ್ಲೇನೋ ಕಟ್ಟಿದ್ದಾರೆ.
ಇಲ್ಲ ಇಲ್ಲ,
off-road ಹೋಗಿ ಎಷ್ಟು ಈ ಗಾಡಿಯಲ್ಲಿ ಆಗಿತ್ತು ತುಂಬಾ ದಿವಸ.
ಹಾಂ ವರ್ಷಾನುಗಟ್ಲೆ ಆಗಿತ್ತು. ಸ್ಟಾರ್ಟಿಂಗ್ ತೊಗೊಂಡೆ ಹೊಸಳ್ಳಿ ಬೆಟ್ಟ ಹಚ್ಬಿಟ್ಟಿದ್ದೆ. ಹಾಂ ಈಗ ಸ್ವಲ್ಪ ಬಿಸಿಲು ಬಂತು. ಹಾಂ ಇಲ್ಲಿ ನೋಡಿ ಹೆಂಗಿದೆ ಜಾಗ. ಬೇಡ ಬೇಡ, ಇಲ್ಲೇ ನಿಲ್ಸ್ಬಿಟ್ರೆ, ಇಲ್ಲೇ ನಿಲ್ಸ್ಬಿಟ್ರೆ ಸಾಕು. ಮುಂದೆ ಬಾ, ಇಲ್ಲಿ ಕಲ್ ಮೇಲೆ ನಿಲ್ಸಿ ಇಲ್ಲಿ.
ಇಲ್ಲಿಂದ ಅಜ್ಜನ ಮನೆಗೆ ಒಂದು 2-3 ಕಿಲೋಮೀಟರ್ ಇದೆ.
ಹಾಂ ಎಲ್ಲಿಂದ?
ಈ ಕಾಡು ಮಧ್ಯದಲ್ಲಿದೆ.
ಯಾವುದೋ ಲೀಚ್ ಕೆಳಗಡೆ ಹೋಯ್ತು, ಕಾಲು ಕೆಳಗಡೆ ಪಿಚಕ್ಕಂದಿದ್ದೀನಿ, ಗೊತ್ತಿಲ್ಲ ಅದಾ ಅಥವಾ ಏನೋ ಕಡ್ಡಿನ ಅಂತ.
ಮೆಲ್ಲ ಬನ್ನಿ,
ಇದೊಂದು ಬೇಕಾಯ್ತು, ವಿಡಿಯೋ ಬಂತು. ಬಿಡು ಬಿಡು, ಗಾಡಿ ಅಲ್ಲಿ.
ಆಗಲ್ಲ ಅಣ್ಣ, ನೀವು ಬೀಳ್ತೀರಾ.
ವಿಡಿಯೋ ಇಲ್ಲೂ ಬಂದಿದೆ.
ಸೂಪರ್.
ಹಾಂ ಎತ್ಲೆ ಎಸ.
ಮಜಾ ಸಿಕ್ಕಿದೆ ಮೇಲೆ ಹಿಂಗೆ ಹಿಂಗೆ ಮಾತಾಡ್ಕೊಂಡಿರೋದಕ್ಕೆ ಮಜಾ ಸಿಕ್ಕಿದ್ದು. ಸಾಕಲ್ಲೆಲ್ಲ ಓಡಿಸಿದ್ರೆ.
ಓಕೆ, ಸೊ ಒಂದು ಟಾಪಿಗೆ ಬಂದಿದ್ದೀವಿ. ಹಂಗೆ ಹಿಂಗೆ ಸಾಹಸ ಬಿದ್ಕೊಂಡು ಹೆಂಗೋ ಬಂದು ಸೆಟ್ಲ್ ಆಗಿದ್ದೀವಿ ನೋಡಿ. ಇಲ್ಲಿ ಇನ್ನೊಂದು ಗ್ರೂಪ್ ಬೇರೆ ಬಂದರು, ಜಾಯಿನ್ ಆದರು. ಎಲ್ಲ ನೀವೇ ಅಂತ ಇದ್ರಲ್ವ? ನೀವೆಲ್ಲ ಅವರು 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 ಇವರು.
ಇದಕ್ಕೊಂದು ಹಾಯ್ ಹೇಳ್ಬಿಡಿ.
ಹಾಯ್.
Thanks bro video ಮಾಡಿದ್ಯಾ.
ಹಾಂ, sure sure, not a problem. Okay, ಇಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತೆ ತಿರ್ಗಾ ಕೆಳಗಡೆ ಹಿಡಿದು ನೆಕ್ಸ್ಟ್ ಎಲ್ಲಿ
ಪ್ರಸಾದ್ ನೀವು ಮಾಡಿ ಮಾರೆ.
ನೆಕ್ಸ್ಟ್ ರೂಮ್.
ರೂಮಾ?
ಹಾ ಹಾ ರೂಮ್.
ನನಗೆ ಎಲ್ಲೆಲ್ಲಿ ಹೋಗು ಒಳಗಡೆ ಎಲ್ಲೆಲ್ಲಿ ಎಂಟ್ರಿ ಕೊಟ್ಬಿಟ್ಟು ಹೋಗೋದು ಗೊತ್ತಿಲ್ಲ.
ನೆಕ್ಸ್ಟ್ ಎಲ್ಲಿ ಅಂತ ನಾನು ಹೇಳ್ತೀನಿ ತಡೀರಿ. ಸೊ Radhe ನ ಕರ್ಕೊಂಡು ನೋಡಿ ಎಂಥ ಸ್ಪಾಟಿಗೆ ಬಂದಿದ್ದೇನೆ. ಸೊ ಆ್ಯಕ್ಚುಲಿ ಇಲ್ಲೆಲ್ಲ ವೀಲ್ ಸ್ಪಿನ್ಗಳು ಮಾಡಿ ಮಾಡಿ ಕೆಡಿಸ್ಬಿಟ್ಟವ್ರೆ. ಅದಕ್ಕೋಸ್ಕರ ನೋಡಿ ಸುತ್ತು ವೀಲ್ ಸ್ಪಿನ್ಗಳು ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಯಾರು ಬಂದರೆ ದಯವಿಟ್ಟು ಆ ಥರ ಸರ್ಕಸ್ಗಳೆಲ್ಲ ಮಾಡಬೇಡಿ. ಬಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಎಂಜಾಯ್ ಮಾಡಿಕೊಂಡು ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗಿ. ಗಾಡಿ ಈ ಥರ ಬೇರೆ ತುಂಬ ಜಾಗಗಳಿದೆ, ಅಲ್ಲೆಲ್ಲ ಮಾಡ್ಕೋಬೋದು. ಇದೇ ಜಾಗ ಬೇಕಾ ಕೆಡ್ಸೋಕ್ಕೆ? ಸೊ ಬಿ ರೆಸ್ಪಾನ್ಸಿಬಲ್ ಬೈಕರ್. ಬಂದ್ರೆ ನೀಟಾಗಿ ನಿಲ್ಲಿಸಿ ನೇಚರ್ ಎಂಜಾಯ್ ಮಾಡಿಕೊಂಡು ನಾಲ್ಕೈದು ಫೋಟೋ ಇಟ್ಸ್ಕೊಂಡು ಹೊರಡಿ. ಹಾಂ ಹಾಂ ಹಾಂ
ಯಾಕೋ ಬೇಜಾರಾಯಿತು, ಈ ಗಾಡೀಲಿ ಹೊಡೆದ್ಬಿಡೋಣ. ಆಮೇಲೆ ನನಗೆ F900 ಅಂದರೆ ಭಾರಿ ಇಷ್ಟ ನನಗೆ.
ಹಾಂ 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 ಹಾಂ
ಸರಿ ಆಯಿತು ತೊಗೊಳ್ಳೋಣ ಅನ್ಕೊಂಡು ಸುಮ್ಮನೆ ಅದೇ. ಹುಷಾರು ಸಿಗ್ತೀನಿ ಬ್ರೋ.
ಓಕೆ, ಸಿಗೋಣ. ಹಾಂ, ಓಕೆ, ಬಾಯ್. ನಿಮ್ಮ ಹೆಸರು ಗೊತ್ತಾಗಲಿಲ್ಲ?
ಹರ್ಷ ಟ್ರಾವೆಲರು.
ಹರ್ಷ ಅಂತ. ಹಾಂ, ನಾನು ನಿಮ್ಮ insta tag ಮಾಡಿ.
ಹಾಂ ನಾನು ಮಾಡ್ತೀನಿ,
ಹಾಂ, ಓಕೆ ಓಕೆ. ಸೊ ಇಲ್ಲಿ ಮುಗೀತು. ಓಕೆ, ಸೊ ಇವಾಗ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿಂದ ಗೊತ್ತಿಲ್ಲ, ಬನ್ನಿ ಹೋಗೋಣ. ಫುಟ್ರಸ್ಟು ಹಿಂಗೆ ಸ್ಲಿಪ್ಪಾಗಿ ಇಲ್ಲೇ ಏಟು ಬಿತ್ತು. ಓಹೋ, ಸರಿಯಾಗಿ ಏಟು ಬಿತ್ತು. ಸದ್ಯ ಗಾಡಿ ಬೀಳಿಲ್ವಲ್ಲ. ಓಕೆ, ಸೊ ಎಲ್ಲ ಬರ್ತಾವ್ರೆ ಒಬ್ಬೊಬ್ಬರೇ ನಿಧಾನಕ್ಕೆ. ಆಹಾ, ಸ್ಲಿಪ್ ಆಯಿತು, ಕಾಲು ಏಟಾಗೋಯ್ತು.
ಹಾ ರಾಡ್ ಬಿತ್ತಾ?
ಇಲ್ಲಿ ಇಲ್ಲಿ ಇಲ್ಲೆಲ್ಲ ಹೋಯ್ತು. ಇಲ್ಲ, ನಿಂತಿದ್ನಲ್ಲ, ಹಿಂಗೆ ಸ್ಲಿಪ್ ಆಗೋಯ್ತು. ಏನು ಅಷ್ಟೊಂದೇನಾಗಿಲ್ಲ, ಸುಮ್ಮನೆ ಮೂಗೇಟು.
ಇದೇನು ಅಂಟ್ಕೊಂಡಿದೆ ಚಟ್ಟೆನಾ?
ಚಿಟ್ಟೇನದು.
ಒಬ್ಬ ನಾನು ಯಾವ ಅಕ್ಕಿ ನೋಡೋದು ನಾನು.
ಇಲ್ಲೇ ಒಂದೊಂದು ಸುಟ್ಟಾಕ್ಬಿಟ್ಟೆ ಅವಾಗೆ.
ಹಾಂ.
ಹಾಂ, ಓಕೆ. ಹಾಂ.